Hello friends, welcome to Mane Recipe. ಇವತ್ತು ನಾವು ಮಾಡ್ತಿರೋ ರೆಸಿಪಿ ಬಂದು ಮಟನ್ ಕೈಮಾ ಸಾಂಬಾರ್. ಹಳ್ಳಿ ಸ್ಟೈಲಲ್ಲಿ ಹಳ್ಳಿ ರೆಸಿಪಿಲಿ ಮಾಡಿ ನೋಡೋಣ ಹೇಗೆ ಬರುತ್ತೆ ಅಂತ. ನಾನು ಮಾಡಿದ್ದೆ, ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಒಂದೆರಡು ಚಕ್ಕೆ ಲವಂಗ, ಒಂದು ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕಾಯಿ ಮತ್ತು ಸ್ವಲ್ಪ ಹುರ್ಗಡ್ಲೆ ಇವು. ಅದ್ರ ಜೊತೆಗೆ ಕೈಮಾನ ನಾನು ಒಂದು ಅರ್ಧ ಕೆಜಿ ತೊಗೊಂಡಿದ್ದೀನಿ ಇಲ್ಲಿ ಮಾಡೋಕ್ಕೆ. ಹುರ್ಗಡ್ಲೆನ ನೀವು ಚೆನ್ನಾಗಿ ಪೌಡರ್ ಮಾಡಿ ಇಟ್ಕೊಳ್ಳಿ. ಆ ಪೌಡರ್ನ ನಾವು ಕೈಮಾಗೆ ಹಾಕಬೇಕಾಗತ್ತೆ. ಅಲ್ಲಿ ಉಳ್ದಿದ್ದ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಮಸಾಲೆಗೆ ಖಾರದ ಪುಡಿನೂ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಕೊಳ್ಳೋಣ. ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕನೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗಿರೋದು ನೋಡಿಕೊಂಡು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕಿ ಒಂದು 2 to 3 minutes ಸ್ವಲ್ಪ ಬಾಡಿಸಿ. ಆವಾಗ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದರೆ ನಿಮಗೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಇದಾದಮೇಲೆ ನಿಮಗೆ ಸಾಂಬಾರು ಎಷ್ಟು ಬೇಕೋ ಆ ಅಳತೆ ನೋಡಿಕೊಂಡು ವಾಟರ್ನ ಆ್ಯಡ್ ಮಾಡಿ, ನಿಮ್ಗೆ ಎಷ್ಟು ಬೇಕೋ ಸಾಂಬಾರು ಅಷ್ಟು ನೀರನ್ನ ಆ್ಯಡ್ ಮಾಡಿ ಇಟ್ಕೊಳ್ಳಿ. ಚೆನ್ನಾಗಿ ತಿರುಗಿಸಿ, ಇಲ್ಲಾಂದರೆ ಮಸಾಲೆ ಎಲ್ಲ ಕಟ್ಕೊಂಬಿಡುತ್ತೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನ ಆ್ಯಡ್ ಮಾಡಿ ಸಾಂಬಾರನ್ನ ಕುದಿಯೋಕ್ಕಿಡಿ. ಈ ಕಡೆ ಸೈಡಲ್ಲಿ ನಾವು ಜಾರಲ್ಲಿ ಉಳಿದಿರೋ ಮಸಾಲೆನ ಒಂದು ಅರ್ಧ ಹಾಕ್ಕೊಂಡು ಅದಕ್ಕೆ ಮಟನ್ ಕೈಮಾನ ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ. ರುಬ್ಬಿದ ಮೇಲೆ ನೋಡಿ, ಈ ಥರ ಕಾಣಿಸುತ್ತೆ ನಿಮಗೆ ಪೇಸ್ಟ್ ಥರ ಆಗಿರೋದು. ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಆ ಬೌಲ್ಗೆ ಆವಾಗಲೇ ಪುಡಿ ಮಾಡಿ ಇಟ್ಕೊಂಡಿರೋ ಹುರ್ಗಡ್ಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಂದ್ರೆ ಆ ಉಂಡೆಗಳನ್ನ ನಮ್ಮ ಕೈಯಲ್ಲಿ ಕಟ್ಟೋಕ್ಕಾಗಬೇಕು ಮತ್ತು ಅದು ಅಂಟಲ್ಲ ಕೂಡ. ನೀವು ಹುರ್ಗಡ್ಲೆ ಹಾಕಿದ್ರೆ ಕೈಗೆ ಅಂಟಲ್ಲ, ಉಂಡೆಗಳು ರೌಂಡಾಗಿ ಚೆನ್ನಾಗಿ ಬರುತ್ತೆ. ಆ ಉಂಡೆನೆಲ್ಲ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಎಲ್ಲನೂ ಸಾಂಬಾರು ಒಳಗಡೆಗೆ, ಸಾಂಬಾರು ಕುದೀತಾ ಇರೋ ಸಾಂಬಾರು ಒಳಗೆ ಟ್ರಾನ್ಸ್ಫರ್ ಮಾಡಬೇಕು. ಒಂದು 15ರಿಂದ 20 ನಿಮಿಷ ನೀವು ಅದನ್ನು ಹಾಗೆ ಬಿಟ್ಟುಬಿಟ್ರೆ ನೀಟಾಗಿ ಒಡಿದೇ ಇರೋ ಥರ ಕೈಮಾ ಉಂಡೆಗಳು ನೀಟಾಗಿ ಚೆನ್ನಾಗಾಗಿರುತ್ತೆ. ಸೊ.